ಮಾತಾಡ್ಬೇಡಿ.
ಸರ್, I'm sorry, ತುಂಬ ಸಮಯ ಕಳೆದ್ಬಿಟ್ಟೆ ನಿಮಗೆ, ನಿಮಗೆ ಕಾಯಿಸ್ಬಿಟ್ಟೆ.
ಇಲ್ಲ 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 ಇಲ್ಲ, ಇಲ್ಲ.
ನಿಜವಾಗೂ ಹೆಮ್ಮೆ ಪಡೋಂಥ ಸಂಗತಿ, ನಮ್ಮ ದೇಶಕ್ಕೂ ಹೆಮ್ಮೆ.
ನಾವು ಓದಿದ್ದು ಒಂಬತ್ತನೇ ಕ್ಲಾಸು ಫೇಲು.
ಹಾಂ, ಹೇಳಿ ಎಲ್ಲಿದ್ದೀರಂತ.
ಆದ್ರೂ ನಾನು ಈಸ್ಟ್ ಆಫ್ರಿಕಾದಲ್ಲಿ ಅಮೆರಿಕನ್ ಆರ್ಮಿ ಒಳಗಡೆ, ಡಿಬೂಟಿಯಲ್ಲಿ ಅಮೆರಿಕನ್ ಅಮೆರಿಕನ್ ಆರ್ಮಿ ಒಳಗಡೆ ಐದು ಸಾವಿರ ಆರ್ಮಿ ಇದೆ ಅದರಲ್ಲಿ.
ಜಿಬೂತಿಯಲ್ಲಿದ್ದಾರೆ, ಒಂದು ಚಿಕ್ಕ ಚಿಕ್ಕ ಕಂಟ್ರಿ.
ಹ್ಞೂ
ಅದರೊಳಗಡೆ ನಾನು ಪ್ರೊಫೆಷ್ನಲಿ ಕ್ರೇನ್ ಆಪ್ರೇಟ್ರು ಮತ್ತು ಪ್ಲಸ್ ಮೆಕ್ಯಾನಿಕಲ್ಲಲ್ಲೂ ಇದ್ದೀನಿ. ಮೆಕ್ಯಾನಿಕ್ ಕೆಲಸ ಮಾಡ್ಕೊಂಡಿದ್ದೀನಿ ಆರ್ಮಿ ಒಳಗಡೆ.
ಸರ್ ನಮಸ್ಕಾರ ಸರ್, ತುಂಬ ಕಾಯಿಸ್ಬಿಟ್ಟೆ, I'm sorry.
ಹಾಂ, ಹೌದೌದು.
ಯಾಕೆಂದರೆ ಯಾರೋ ಅವ್ರನ್ನ ಯಾಕೆ ಕಳಿಸ್ದೆ ಸಿನಿಮಾದವ್ರನ್ನ ಅಂದರೆ ಜನಕ್ಕೆ ಯಾರು ತಂಗಿ,
ಇಲ್ಲ, ಇನ್ನೆಲ್ಲದೂ ಮಾಡೋದು. ಇಲ್ಲ ಇಲ್ಲ, ಅಡ್ಡಿಲ್ಲ. ಮತ್ತು ಅವರು ಅಲ್ಲೇ ಇರೋ ಜೊತೆ.
ನಮಸ್ತೆ ನಮಸ್ತೆ. ತೊಂದರೆ ಇಲ್ಲ,
ನೀವೇನು ಮಾಡ್ತೀವಿ ಕೆಲಸ?
ಅವರು ಚೀಫ್ ಅಕೌಂಟು ಒಂಬತ್ತು
ನಾನು ಅಲ್ಲಿ ಅಕೌಂಟ್ಸ್ ನೋಡ್ಕೋತೀನಿ.
ಅಯ್ಯಯ್ಯೋ ಅಯ್ಯಯ್ಯೋ
ಬ್ರ್ಯಾಂಚಿಂದ.
ಇರ್ಲಿ ಇರ್ಲಿ, ತೊಂದರೆ ಇಲ್ಲ, ತೊಂದರೆ ಇಲ್ಲ, ಕಾಯ್ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ, ಅವ್ವ ಅಣ್ಣ ಅನ್ಬಿಡವ
ಅಣ್ಣ ಅಣ್ಣನೇ.
ತಂಗಿ, ಅದಕ್ಕೆ ಗಿಫ್ಟ್ ಮುಂಚೆನೇ ಕೊಟ್ಟಿನಿ ಸೀರೆ, ಹುಡ್ಕೋ ನೀನು ಹುಡ್ಕೋದ ತಮ್ಮ.
ಹಾ, ಏನ್ ತೊಂದರೆ ಇಲ್ಲ.
ಒಂದ್ಸರಿ ನಮ್ಮ ದೇಶದ ಹೆಮ್ಮೆ ಈ ತಮ್ಮ, ಇದು ಹೆಸರೇನು ತಮ್ಮ ನಿಂದು?
ನನ್ನ ಹೆಸರು ಸಂತೋಷ್ ಸಾಲಸೂರ್ ಚಂದ್ರಪ್ಪ ಅಂತ.
ಚಂದ್ರಪ್ಪ ಅಂತ. ನನ್ನ ಹೆಸರು ರಾಮಚಂದ್ರಪ್ಪ ಅಂತ.
ಅಲ್ಲ, ನಮ್ಮ ತಂದೆ ಹೆಸರು ಚಂದ್ರಪ್ಪ, ಅದೆಲ್ಲ ಕಂಪ್ಲೀಟು.
ಸಂತೋಷ್ ಅವ್ರ ಹೆಸರು ಚಂದ್ರಪ್ಪ ಅವರು.
ಸಂತೋಷ್, ನಾವು ನಿಮ್ಮ ಅಪ್ಪನ ಹೆಸರು ದೊಡ್ಡರಲ್ಲ, ಸಂತೋಷ್ ತಮ್ಮ ಅನ್ಬೋದಾ?
ಎಸ್. ಅಲ್ಲ, ಹೌದೌದು, ತಮ್ಮನೇ.
ದೊಡ್ಡ ಮಾತು, ದೊಡ್ಡ ಮಾತು,
ಅಪ್ಪ ಕೆಳಗಿಳಿಬೋದಾ?
ನಾನು ಇಲ್ಲಿ
ದೊಡ್ಡ ಮಾತು.
ದೇಶದ ರಕ್ಷಣೆ ಮಾಡೋದು ಕಂಡ್ರೆ ನಂಗೆ ಭಾಳ ಇಷ್ಟ.
ಹೆಲ್ಪರ್ ಕೆಲಸ ಮಾಡ್ಕೊಂಡು ಹೋದವನೇ.
ಹಾಂ
ಲಾರಿ ಹೆಲ್ಪರ್ ಕೆಲಸ ಮಾಡ್ಕೊಂಡು ನಾನೀಗ ನಂದೇ ಸ್ವಂತ ಓನ ಟ್ರಾನ್ಸ್ಪೋರ್ಟಿಂಗ್ ಕಂಪ್ನಿ ಇದೆ,
ಹ್ಞೂ ಹ್ಞೂ
ಕೆಲಸನೂ ಮಾಡ್ತಾರೆ, ಎಲ್ಲದೂ ಮಾಡ್ತಾರೆ.
ಕೆಲಸನೂ ಮಾಡ್ತೀನಿ. ಮತ್ತು ಪಾರ್ಟ್ ಟೈಮಲ್ಲಿ ಮೆಕ್ಯಾನಿಕಲ್ಲಿ ಅಮೆರಿಕನ್ ಹೆಡ್ ಆಫೀಸಿಂದ ಜಾಯಿನ್ ಆಗಿದ್ದೀನಿ.
ನಾನು ಇವನು ಒಟ್ಟಿಗೆ ಇಬ್ಬರು ಒಂದೇ ಡಿಪಾರ್ಟ್ಮೆಂಟ್, ಅಣ್ಣ ತಮ್ಮ ಅಂತೀನಿ, ಪರವಾಗಿಲ್ವಾ?
ಹಾಂ, ಇಲ್ಲಪ್ಪ, ಅಲ್ಸೂರೇ, ಅದನ್ನೇ ರೆಡಿ.
ಸ್ವಂತ ಊರು ಯಾವುದಪ್ಪ? ಜೋರಾಗಿ ಒಂದ್ಸರಿ ದಯವಿಟ್ಟು ದೇಶ ರಕ್ಷಣೆ ಮಾಡ್ತಕ್ಕಂಥ ಪುಣ್ಯಾತ್ಮರಿಗೆ ತಮ್ಮ, ಇದು ಸನ್ಮಾನ ಅಂತ ಖಂಡಿತ ಅಲ್ಲ, ಅಣ್ಣನಿಂದ ಒಂದು ನಿನಗೆ ಪ್ರೀತಿಯಾದ ಕಾಣಿಕೆ ಇದು ಅಂತ ಹಾಕಿದ್ದ ತಮ್ಮ ನಿಂಗೆ ನಾನು, ಹೌದಾ?
ಇಲ್ಲ, ಅಲ್ಲ ಅಲ್ಲ ಅಲ್ಲ, ನಾ ಇಲ್ಲ
ಇದನ್ನ ನನ್ನ ನೆನಪಾಗಿ ಯಾವಾಗ ಇಟ್ಕೋ ತಮ್ಮ ಇದನ್ನ. ಶುಭ ಒಂದು ನಾಲ್ಕು ಒಂದೆರಡು ಇಷ್ಟು ಕಟ್ ಮಾಡಿ ಹಾಕೋ ತಂಗಿ ಬಾ. ಇವ ಇದು ನಾನು ಸಣ್ಣ ಸೀರೆ ಕೊಟ್ಟಿನಿ, ಬೈಕ್ ಬಿಡ್ಕಣವ.
ಏ ಇಲ್ಲ,
ಹಾಂ
ಇಲ್ಲ, ಅವರು ಇರೋದು ಸಣ್ಣವರೇ.
ತೊಂದರೆ ಇಲ್ಲ, ಇದೇ ದೊಡ್ಡದು ನನಗೆ. ಇದೇ ದೊಡ್ಡ.
ತಂಗಿ, ನನ್ನ ತಂಗಿನೂ ಸಣ್ಣ ಕವಳು ನನ್ನಂಗೆ.
ನಾನೀಗ ಸಂತಾನ ಭಾಗ್ಯ ಆಗ್ಬೇಕು, ಅದಕ್ಕೋಸ್ಕರನೇ ಬಂದಿರೋದು.
ತಂಗಿ, ಇದೇ ಸತ್ಯ, ಅಣ್ಣನೇ ಸತ್ಯ, ನಿನಗೆ ಪಾಪವಾಗುತ್ತೆ. ಇದೇ ಜಾಗದಲ್ಲಿ ನಿಮ್ಮಿಬ್ಬರನ್ನ ಕರೆಸಿ ನಾಮಕರಣ ಮಾ ನಾಮ್ ಸೇಕೆ ಮಾಡ್ತಾ ಮಕ್ಕಳೇ ಕೂದಲು ನಾಮಕರಣ ಮಾಡೋಣ ಇದೇ ಜಾಗದಲ್ಲಿ ಕಟ್ಟು ತಂಗಿ, ಹೌದಾ?
ಬರ್ತೀನಿ ಬರ್ತೀನಿ, ಇಬ್ರು. ಇರ್ಲಿ.
ಇಂಥ ಸೇವಕರಿಗೆ ಕಟ್ ಮಾಡಿ, ಇಂಥ ಈ ತಂಗಿ ಎಲ್ಲ ಸೇವೆ ಮಾಡ್ತಾರಂತೆ ಅಣ್ಣ ತಗೋ. ಇಂಥ ಸೇವಕರಿಗೆ ದೇವರು ಹೆಚ್ಚು ಆಶೀರ್ವಾದ ಕೊಡಲಿ, ಒಂದು ಹೆಣ್ಣು ಒಂದು ಗಂಡು ಪಾಪ ಆಗಲಿ ಅಂತ ನನ್ನ ಆಶೀರ್ವಾದ.
ಇಲ್ಲ
ನೀವು ಆಶೀರ್ವಾದ ಮಾಡಿ ಸರಿ ಅಲ್ವಾ? ಈಗ ಅನ್ಸುತ್ತೆ, ಇವಾಗ ನಮಗೆ ಖುಷಿ ಆಗ್ತದೆ, ಬೆಳಗ್ಗೆ ಬೇಜಾರಾಯ್ತು, ಏನೋ ಒಂಥರ ಹೆಮ್ಮೆ ಅನ್ಸುತ್ತೆ ನನಗೆ. ಆ ತಮ್ಮ, ನೀ ಬೇಜಾರಾದಾಗ ಇಲ್ಲಿ ಬಾ, ನಾನು ಅಲ್ಲಿ ಹೋಗ್ತೀನಿ. ಹಾಂ, ನೀನು ಇಲ್ಲಿ ಬಾ,
ಅಲ್ಲ, ಒಳಗಡೆ ಎಂಟ್ರಿ ಹೋಗ್ಬೇಕು ಅಂದ್ರೆ ನಲ್ವ ಅಲ್ಲ ನಲವತ್ತೈದು ದಿವಸ ಮುಂಚೆ ಎನ್ಕ್ವೈರಿ.
ಅಣ್ಣ ಅಂದ್ರೆ ಹೆಂಗೆ ಅಡ್ಜಸ್ಟ್ ಮಾಡ್ಕೊಂತೀನಿ ಬಾ. ಹಾಂ, ನಿನಗೆ ಹೆಚ್ಚು ದೇವರು ಆಯಾಸರ ಕೊಡಲಿ, ಒಳ್ಳೆ ಸಂತಾನ ಕೊಡಲಿ.
ಹೌದು.
ತಂಗಿ, ಮಾವ ಮಾವ ಅನ್ಸ್ಬಿಡವ ಮಕ್ಕಳ ಕೈಲಿ.
ಹಾಂ.
ಆ ಮಾಡು ಮಕ್ಕಳೇ, ಎರಡು ಮಕ್ಕಳಾಗಲಿ ಅಂತ ಕೊಟ್ಟಿದ್ದೀನಿ. ಇಲ್ಲ ತಂದು ಆ ಮಾಡು.